ವೆಸ್ಟ್ ಬೆಂಗಾಲಿನ ಮುಖ್ಯಮಂತ್ರಿಯಾಗಿ ದೀರ್ಘಕಾಲ ಸೇವೆಯನ್ನು ನೀಡಿದಂಥ ಡಾಕ್ಟರ್ ಬಿ ಸಿ ರಾಯ್ ಅವರ ದಿನದ ಪ್ರಯುಕ್ತ ನಮ್ಮ ದೇಶದಲ್ಲಿ ಡಾಕ್ಟರ್ಸ್ ಡೇ ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡ್ತೀವಿ. ಇವತ್ತು ಈಗಾಗಲೇ ನಾವು ಅವರಿಗೆ ಸ್ಮರಣೆಯನ್ನು ಮಾಡಿ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಭಾರತೀಯ ವೈದ್ಯಕೀಯ ಸಂಘದ ಡಾಕ್ಟರ್ಸ್ ಡೇಯನ್ನು ನಾವೆಲ್ಲ ಸೇರಿ ಆಚರಣೆ ಮಾಡ್ತೀವಿ. ಇದು ಒಂದು ಪ್ರಮುಖವಾದಂಥ ದಿನ. ಯಾಕೆಂತ ಹೇಳಿದ್ರೆ ಡಾಕ್ಟರ್ಸ್ ಅವರು ಒಂದು ಪ್ರಮುಖವಾದಂಥ ಸೇವೆಯನ್ನು ನೀಡ್ತಕ್ಕಂಥ ಜನ. ಆ ಒಂದು ಸಮಾಜದಲ್ಲಿ ಒಳ್ಳೆಯ ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆ ಇದ್ರೆ ಒಂದು ಆರೋಗ್ಯಕರ ಸಮಾಜ ನಿರ್ಮಾಣ ಆಗುತ್ತೆ. ಒಳ್ಳೆಯ ವೈದ್ಯಕೀಯ ವ್ಯವಸ್ಥೆ ಇರಬೇಕಾದ್ರೆ ಒಳ್ಳೆಯ ವೈದ್ಯರು ಬೇಕು. ಅದು ಸೇವೆಯಲ್ಲಿ ಮಾಡಿರ್ತಕ್ಕಂಥ ಒಂದು ಸಾಧನೆ ಅದು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಇದೆ ಅಂತ ಹೇಳಿದ್ರೆ ತಪ್ಪಾಗ್ಲಾರದು. ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ನಗರ ಎಲ್ಲ ಕಡೆ ಒಳ್ಳೆಯ ವಿದ್ಯಾಸಂಸ್ಥೆಗಳು ಮತ್ತು ಆಸ್ಪತ್ರೆಗಳಿರ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿದೆ ಇದೆ. ಅಂದ್ರೆ ಎಲ್ಲ ಕಡೆಯಿಂದ ಜನ ಆ, ಈ ಚಿಕಿತ್ಸೆಗೆ ಅಲ್ಲಿಗೆ ಹೋ ಅಲ್ಲಿಗೆ ಹೋಗಿ ಮಾಡಿಸ್ಕೊಳ್ತಕ್ಕಂಥದ್ದಕ್ಕೆ ಮೆಡಿಕಲ್ ಟೂರಿಸಂ ಅಂತ ಹೇಳ್ತಾರೆ. ಇವತ್ತು ಕರ್ನಾಟಕ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಈ ಚಿಕಿತ್ಸೆಯನ್ನು ಪಡ್ಕೊಳ್ತಕ್ಕಂಥದ್ದಕ್ಕೆ ಇವತ್ತು ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಇದೊಂದು ಹಬ್ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಪ್ರತಿಫಲ ಇದೆ ಅಂತ ಹೇಳ್ತಕ್ಕಂಥದ್ದು ಒಂದು ವಿಶ್ವಾಸ ಬಂದಿರೋದ್ರಿಂದ ಇವತ್ತು ಆ ವ್ಯವಸ್ಥೆ ನಮ್ಮ ನಿರ್ಮಾಣ ಆಗ್ತಾ ಇದೆ. ಇದು ಬಹಳ ಸಂತೋಷದ ವಿಷಯ. ಮತ್ತು ಆ ಹೊಸ ಬದಲಾವಣೆಗೆ ನಾವು ಅದರ ಅನುಸಾರ ನಾವು ಅದ್ರ ಜೊತೆ ಹೊಂದಾಣಿಕೆ ಮತ್ತು ಸರಿ ವೈದ್ಯರಿಗೆ ಆಗ್ತಾ ಇರ್ತಕ್ಕ ಸಮಸ್ಯೆಗಳ ಬಗ್ಗೆ ಮತ್ತು ಆ ವೈದ್ಯಕೀಯ ಕ್ಷೇತ್ರದ ಒಂದು ಬೆಳವಣಿಗೆಗೆ ಅಸೋಸಿಯೇಷನ್ ಇರೋದು. ಈ I M A ಅಂತ ರಚನೆ ಆಗಿರೋದು ಅದಕ್ಕೋಸ್ಕರ. ಯಾಕಂದ್ರೆ ಇಲ್ಲಿ ನಾವೆಲ್ಲ ಸೇರಿ ಏನ್ ನಾವು ಮುಂದೆ ಏನ್ ಮಾಡ್ಬೋದು, ಹೇಗೆ ನಮ್ಮ ಒಂದು ನಮ್ಮ ಸೇವೆಗಳನ್ನ ಹೇಗೆ ಉತ್ತಮ ಮಟ್ಟಕ್ಕೆ ತಗೊಂಡು ಹೋಗ್ಬೋದು ಮತ್ತು ಆಗ್ತಾ ಇರ್ತಕ್ಕಂಥ ಅಧಿಕಾರಿಗಳ ಜೊತೆಯಲ್ಲಿ ಆ ಒಂದು.
ಕೇಳಿಸ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗಿದೆ. ಅಂಥದ್ರಲ್ಲಿ ನಮ್ಮಂಥ ಫಸ್ಟ್ ಟೈಮ್ ಶಾಸಕರಿಗೆ ಒಂದು ಒಳ್ಳೆ ರೀತಿಯಿಂದ ಗೌರವ ಕೊಟ್ಟು ನಮ್ಮ ನಮ್ಮ ಕೇಳಿಸ್ಕೊಳ್ಳೋಂಥ ಒಬ್ಬ ಮಿನಿಸ್ಟರ್, ಮೇಲಾಗಿ ಹೆಲ್ತ್ ಮಿನಿಸ್ಟರ್ಗೆ ಹಾರ್ದಿಕ ಸ್ವಾಗತ ತಿಳಿಸ್ತಾ, ಮತ್ತು ಸಾಹೇಬರಿಗೆ ಮತ್ತು ನಮ್ಮ ಪ್ರೀತಿಯ ಭಾರತೀಯ ವೈದ್ಯಕೀಯ ಸಂಘದ ಅಧ್ಯಕ್ಷರಾದಂಥ B V V Chinivara sir ಅವ್ರಿಗೆ ಮತ್ತು ತುಮಕೂರಿನಲ್ಲಿ ನನ್ನ ಆತ್ಮೀಯ ಒಡನಾಡಿಗಳಾದಂಥ ಮುಂದಿನ I M A president ಆಗಿರ್ತಕ್ಕಂಥ ನಮ್ಮ ವೀರಭದ್ರಯ್ಯ ಸರ್ಗೆ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆ ಮುಂಬರ್ತಕ್ಕಂಥ ಎಲ್ಲ ನನ್ನ ಮನಸ್ಸು ಈ ನಾವೆಲ್ಲ ಇದು ಮೈಸೂರು ಡೆಲ್ಲಿವರೆಗೂ ಹೋಗಿ ಎಲ್ಲ ಒಂದು ಡಿಸಿಪ್ಲಿನ್ ಆಗಿ ಪ್ರಾಕ್ಟೀಸ್ ಮಾಡಿಕೊಂಡು ಈಗ ಮೂರು ವರ್ಷದಿಂದ ಸಡನ್ ಆಗಿ ರಾಜಕೀಯಕ್ಕೆ ಜಂಪ್ ಆಗಿ ತುಂಬಾ ತುಂಬಾ ದಿನ ಘರ್ಷಣೆ ಆಗ್ತಾ ಇದೆ ತ- ತಲೆಯಲ್ಲಿ. ಏಕೆಂದ್ರೆ ಅಲ್ಲಿ ಸೌಮ್ಯತೆಗೆ ಸಭ್ಯತೆಗೆ ಸ್ವಲ್ಪ ಜಾಗ ಕಡಿಮೆ. ಅದರಿಂದ ಅದರಲ್ಲಿ ಇದ್ದ ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ ನಾನು. I trying my best to bring the discipline in the constituency. ಯಾಕೆಂತಂದ್ರೆ where I am representing, the reason why I represented the got into politics and representation of ಮತ್ತು ಅತಿ ಹೆಚ್ಚು ಮೂವತ್ತು ವರ್ಷಕ್ಕಿಂತ ಕಡಿಮೆ ವಿಧವೆಯರಿರುವಂಥ ಕ್ಷೇತ್ರ ನನ್ನ ಕ್ಷೇತ್ರ. ಸೊ ಇಂಥ ಒಂದು ಬಹಳ ಆರೋಗ್ಯ ದೃಷ್ಟಿಯಿಂದನೂ ಸಾಮಾಜಿಕ ದೃಷ್ಟಿಯಿಂದನೂ ತುಂಬಾ ನ್ಯೂನತೆಗಳಿರುವಂಥ ಕ್ಷೇತ್ರ. ಸೊ ನಾನು ನಾನು ತುಂಬಾ ಅಂಚ ಅನ್ಕಂಡೀಷನಲ್ ಚಾರಿಟಿ ವರ್ಕ್ ಮಾಡ್ತಾ ಇದ್ದೆ ನಮ್ಮ ಕ್ಷೇತ್ರಕ್ಕೆ. ನಾನು ಊರಿಗೆ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸರಿ ಮಾತ್ರ ಹೋಗ್ತಾ ಇದ್ದೆ. ಆದರೆ ರೆಗ್ಯುಲರ್ ಎವ್ರಿ ಫ್ರೈಡೆ ನನ್ನ ಚಾರಿಟಿ ವರ್ಕ್ ರೀತಿಯಲ್ಲಿ ಸೇವೆ ಸಲ್ಲಿಸೋದಕ್ಕೆ. ಯಾಕೆಂದ್ರೆ ಇವತ್ತು ನಾವು ಎಲ್ಲಿ ಪ್ರಪಂಚ ಯಾವ ಮೂಲೆಗೆ ಹೋದ್ರೂ ಕರ್ನಾಟಕದವರು ವೈದ್ಯಕೀಯ ಕ್ಷೇತ್ರದಲ್ಲಿ ಕರ್ನಾಟಕದವರು ಇದ್ದಾರೆ ಮತ್ತು ನಮ್ಮ ಬೆಂಗಳೂರಲ್ಲಂತೂ ಇಡೀ ವರ್ಲ್ಡ್. ಸೊ ಎಲ್ಲರೂ ಬೆಂಗಳೂರಿಗೆ ಬರ್ಬೇಕಾಗಿಲ್ಲ. ವಿಶೇಷವಾಗಿ ನಾನು ಟೈರ್ ಟು ಟೈರ್ ತ್ರೀ ಸಿಟಿದು ಕಾನ್ಸಂಟ್ರೇಟ್ ಮಾಡಬೇಕಾಗಿದೆ ಸರ್. ಯಾಕೆಂದ್ರೆ ಎಲ್ಲ ದೊಡ್ಡ ದೊಡ್ಡ ಏನು ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಇದ್ದಾರೆ, ಅವರೆಲ್ಲ ಅದು ಎಲ್ಲ ಬಂದಿರುತ್ತೆ ಸರ್. ಅವ್ರಿಗೂ ಒಂದು ತುಡಿತ ಇದೆ ನಮ್ಮ ಊರುಗಳಲ್ಲಿ, ವಿಶೇಷ ಉತ್ತರ ಕರ್ನಾಟಕದ ಬಹಳ ಜನ ಬೆಂಗಳೂರು ಹಳ್ಳಿಗಳಿಗೆ ನಮ್ಮ ಟೌನ್ಗಳಿಗೆ ಏನಾದ್ರು ಸೇವೆ ಕೊಡ್ಬೇಕಂತೇಳಿ. ಆದ್ರೆ ಈ ನಮ್ಮ ಸ್ವಲ್ಪ ಸರ್ಕಾರ.
ಪರೋಪಕಾರದ ಪ್ರತಿಬಿಂಬ, ಪ್ರತಿಷ್ಠೆ ಇಲ್ಲದ ನಿಷ್ಠೆಯ ಪ್ರತಿರೂಪದ ಸೇವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ನಿರಂತರ ಸೇವೆಯನ್ನು ಸಲ್ಲಿಸುತ್ತಿರುವ ವೈದ್ಯ ವೃತ್ತಿಯನ್ನು ಉಸಿರಾಗಿರಿಸಿಕೊಂಡಿರುವ ನಾವೆಲ್ಲರೂ ವೈದ್ಯ ದಿನಾಚರಣೆಯನ್ನು ಸಂಭ್ರಮದಿಂದ ಇಲ್ಲಿ ಆಚರಿಸಲು ಸೇರಿದ್ದೇವೆ. ವೈದ್ಯಕೀಯ ವೃತ್ತಿಯು ಶ್ರೇಷ್ಠ ವೃತ್ತಿಯಾಗಿದ್ದು, ವೈದ್ಯಕೀಯ, ಸಾಮಾಜಿಕ ಮತ್ತು ಸಾಹಿತ್ಯ ಕ್ಷೇತ್ರಗಳಲ್ಲಿ ಸಾಧನೆಗೈದ ವೈದ್ಯರಿಗೆ ಬಿ ಸಿ ರಾಯರವರ ಮಾರ್ಗದರ್ಶನ ಮತ್ತು ಅವರ ಸ್ಮರಣೆಯಲ್ಲಿ ಸನ್ಮಾನಿಸಲು ನಾವೆಲ್ಲರೂ ಇಂದು ಇಲ್ಲಿ ಸೇರಿದ್ದೇವೆ. ಕರ್ನಾಟಕ ರಾಜ್ಯ ಶಾಖೆಯ ಅಧ್ಯಕ್ಷನಾಗಿ ನಿಂತು ನಮ್ಮ ವೈದ್ಯ ಮಿತ್ರರ ಕೆಲವು ಸಮಸ್ಯೆಗಳನ್ನು ತಮ್ಮೊಡನೆ ಹಂಚಿ ದೂರದೃಷ್ಟಿಯ ನಾಯಕತ್ವ ಹೊಂದಿರುವ ಮತ್ತು ಅಚಲವಾಗಿ ಸದಾ ಬೆಂಬಲ ನೀಡುತ್ತಿರುವ ನಮ್ಮ ಗೌರವಾನ್ವಿತ ಆರೋಗ್ಯ ಮತ್ತು ಕುಟುಂಬ ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಗೆ ನನ್ನ ಮತ್ತು ಭಾರತೀಯ ವೈದ್ಯಕೀಯ ಸಂಘ ಕರ್ನಾಟಕ ರಾಜ್ಯ ಶಾಖೆಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಅಗತ್ಯ ಬದಲಾವಣೆಗಳನ್ನು ತರುವಲ್ಲಿ ತರುವಲ್ಲಿ ಯಶಸ್ವಿಯಾಗಿವೆ. ವೈದ್ಯರ ನಂಬಿಕೆ ನಿಮ್ಮ ಮೇಲೆ ಅಗಾಧವಾಗಿದೆ. ರಾಜ್ಯದ ಕಾನೂನಿನಲ್ಲಿ ಐತಿಹಾಸಿಕ ತಿದ್ದುಪಡಿ ತಂದಿದ್ದಕ್ಕೆ ನಾವು ನಿಮಗೆ ಹೃತ್ಪೂರ್ವಕವಾಗಿ ಇದ್ದೇವೆ. ಇದು ಈಗ ಮೌಖಿಕ ನಿಂದ ಪರಿಗಣಿಸುವಂತೆ ಮಾಡಿರುವುದಕ್ಕೆ ನಿಮಗೆ ಧನ್ಯ. ಈ ದಿಟ್ಟ ಕ್ರಮವು ಅಪಾರ ಒತ್ತಡದಲ್ಲಿ, ಆಗಾಗ್ಗೆ ಹೆಚ್ಚಿನ ಅಪಾಯ ಮತ್ತು ಭಯದ ವಾತಾವರಣದ ಪರಿಸರದಲ್ಲಿ ರಕ್ಷಣೆಯ ಭಾವವನ್ನು ಹೆಚ್ಚಿಸುವಂತೆ ಮಾಡಿದೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದಾಗ ನಮ್ಮ ಕರ್ನಾಟಕ ರಾಜ್ಯದ ಕಾನೂನು ಅತ್ಯಂತ ಕಠಿಣವಾಗಿದೆ. ಆದಾಗ್ಯೂ ವೈದ್ಯರ ಮತ್ತು ಆಸ್ಪತ್ರೆಯ ಮೇಲೆ ಮೇಲಿನ ದೌರ್ಜನ್ಯಗಳು ಕಡಿಮೆಯಾಗಿಲ್ಲ. ಅಪರಾಧಿಗಳನ್ನು ಬಂಧಿಸಿ ಶಿಕ್ಷಿಸಿದ ಕಡಿಮೆಯಾಗುವುದರಲ್ಲಿ ಸಂಶಯವಿಲ್ಲ.
ಕರ್ನಾಟಕ ವೈದ್ಯಕೀಯ ಮಂಡಳಿ ಕಾಯ್ದೆಗೆ ಪ್ರಗತಿಪರ ತಿದ್ದುಪಡಿ ತಂದದ್ದನ್ನು ನಾವು ವಂಚನೆ ವಿರುದ್ಧ ಸ್ವಯಂ ಪ್ರೇರಿತ ಕ್ರಮ ಕೈಗೊಳ್ಳಲು ಕೆಎಂಸಿಗೆ ಅಧಿಕಾರ ನೀಡ.
ಇಡೀ ಪ್ರಪಂಚದಲ್ಲೇ ಬಹಳ ಬಿಗ್ಗೆಸ್ಟ್ ಆರ್ಗನೈಸೇಷನ್ ನಾ ಆ ವಾಲಂಟರಿ ನಾನ್ ಗೌರ್ನಮೆಂಟ್ ಆರ್ಗನೈಸೇಷನ್, ಪ್ರತಿಯೊಬ್ಬರ ವೈದ್ಯರ ಏಳಿಗೆಗಾಗಿ ಕೆಲಸ ಮಾಡುತ್ತಿರುವಂತಹ ಒಂದು ಅತ್ಯುತ್ತಮವಾದಂತಹ ಸಂಸ್ಥೆ. ಇವತ್ತು ವೈದ್ಯರನ್ನ, ರೋಗಿಗಳನ್ನ ನಾವು ಸರಿ ಮಾಡ್ತೀವಿ, ವೈದ್ಯರನ್ನ ಯಾರು ಸರಿ ಮಾಡ್ತಾರೆ? ವೈದ್ಯರಿಗೆ ಏನು ಪ್ರಾಬ್ಲಮ್ ಆದರೆ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆದರೆ ಯಾರು ನೋಡ್ತಾರೆ? ಅದಕ್ಕೋಸ್ಕರ ಈ ಸರಿ ಉದ್ದೇಶ ಏನಪ್ಪಾ ಅಂತಂದ್ರೆ, ವೈದ್ಯರ ದಿನಾಚರಣೆಯ ಉದ್ದೇಶ ವೈದ್ಯರ ಆರೋಗ್ಯ, ಮನೋ ಆರೋಗ್ಯ ಮತ್ತು ದೈಹಿಕ ಆರೋಗ್ಯ ಬಗ್ಗೆ ಬಗ್ಗೆ ಗಮನ ಕೊಡಿ, ಸಾರ್ವಜನಿಕರು ಕೂಡ ವೈದ್ಯರ ಬಗ್ಗೆ ಯೋಚನೆ ಮಾಡಿ ಅನ್ನುವಂತಹ ಒಂದು ಉದ್ದೇಶ. ಎರಡನೇದು, ವೈದ್ಯರು ಯಾರೂ ಕೂಡ ಪೇಷಂಟ್ಗೆ ಒಳ್ಳೇದು ಮಾಡೋಣ, ಒಳ್ಳೆ ಟ್ರೀಟ್ಮೆಂಟ್ ಕೊಡೋಣ ಯೋಚನೆ ಮಾಡ್ತಾರೆ ಬಿಟ್ಟರೆ ಯಾರನ್ನೂ ಕೂಡ ನಾವು ಪೇಷಂಟ್ನ ಹಾಳು.
Is a life member of the Indian Medical Association, I M A, Ballari branch. He is also a life member of
Chairman Public Health I M A K S B. ಇವತ್ತಿನ ದಿನ ದೇಶದಾದ್ಯಂತ ಇವತ್ತು ರಾಷ್ಟ್ರೀಯ ವೈದ್ಯರ ದಿನಾಚರಣೆಯನ್ನು ನಾವು ಇವತ್ತಿನ ದಿನ ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು ಹದಿಮೂರಕ್ಕಿಂತ ಹೆಚ್ಚು ವೈದ್ಯರನ್ನ ಆ, ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳನ್ನ ಒಳಗೊಂಡು ಆ, ವಿವಿಧ ರೀತಿಯ ಎಂ ಬಿ ಬಿ ಎಸ್ ಆಗಿರ್ತಕ್ಕಂಥ ಎಲ್ಲ ಅಲೋಪತಿಕ್ ಡಾಕ್ಟರ್ಸ್ ಗಳನ್ನ ಇವತ್ತು ನಾವು ಸನ್ಮಾನ ಮಾಡ್ತಿದ್ವಿ. ಇವತ್ತು ನಿಜವಾಗಿ ಸ್ತುತ್ಯಾರ್ಹ. ಯಾಕಂತಂದ್ರೆ ವೈದ್ಯರ ದಿನ ಅಂದ್ರೆ ನಾವು ವೈದ್ಯರನ್ನ ಸ್ಮರಿಸುವ ದಿನ. ಇವತ್ತು ವೈದ್ಯರು ಈಗಾಗಲೇ ಹೇಳಿದ ಹಾಗೆ ವೈದ್ಯರ ಆಯಸ್ಸು ಸುಮಾರು ಹತ್ತು ವರ್ಷಕ್ಕಿಂತ ಕಡಿಮೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಅವರಿಗೆ ತನ್ನದೇ ಆದಂತ ಸ್ಟ್ರೆಸ್ ಆಗಿದೆ ಮತ್ತು ಅವರಿಗೂ ಕೂಡ ಎಲ್ಲರಂತೆ ಆ, ಮ- ವೈದ್ಯಕೀಯ ಜೀವನದಲ್ಲಿ ಅನೇಕ ಸ್ಟ್ರೆಸ್ ಮತ್ತು ಆ, ಆರೋಗ್ಯದ ಕಾಯಿಲೆಗಳಿಂದಾಗಿ ತಮ್ಮ ತಾವೇ ನೋಡ್ಕೊಳ್ಳದೆ ಇವತ್ತು ಬಳಲ್ತಾ ಇದ್ದಾರೆ. ಸೊ ಅಂತ ಅನೇಕ ಸಮಸ್ಯೆಗಳು ಇವತ್ತು ಆರೋಗ್ಯ ದೃಷ್ಟಿಯಲ್ಲಿ, ಆರೋಗ್ಯದ ಕ್ಷೇತ್ರದಲ್ಲಿ ಇವತ್ತು ವೈದ್ಯಕೀಯ ಸೇವೆಯನ್ನು ಸಮ- ಸಲ್ಲಿಸುತ್ತ ಸಲ್ಲಿಸುವಾಗ ಬರ್ತಾ ಇದ್ದಾವೆ. ಈಗ ತಾನೇ ಹೇಳಿದ್ರು K P M A Act. K P M A Act ಅಂದ್ರೇನು? ಇವತ್ತು ಸಣ್ಣ ಮತ್ತು ಮಧ್ಯಮ ಆಸ್ಪತ್ರೆಗಳಿಗೆ ಹದಿನೈದು ಮೀಟರ್ ಗಿಂತ ಹೆಚ್ಚಾಗಿರ್ತಕ್ಕಂಥ ಬಿಲ್ಡಿಂಗ್ ಅಲ್ಲಿ ಪರ್ಮಿಷನ್ ಕೊಡ್ತಾ ಇಲ್ಲ. ಯಾಕಂದ್ರೆ ಫೈರ್ ಫೈರ್ ಸೇಫ್ಟಿ ಸಲುವಾಗಿ. ಈ ಫೈರ್ ಸೇಫ್ಟಿ ಸಲುವಾಗಿ ನಾವು ಸರ್ವಿಸ್ ಮಾಡಬೇಕು. ಸೊ ಹೀಗಾಗಿ ನಾವು ಈಗಾಗಲೇ ಹೆಲ್ತ್ ಮಿನಿಸ್ಟರ್ ಮಾನ್ಯ ಗುಂಡೂರಾವ್ ಅವರಿಗೆ ನಾವು ಮನವಿಯನ್ನು ಮಾಡ್ಕೊಂಡಿವಿ. ಇದನ್ನ ಇಪ್ಪತ್ತೊಂದು ಮೀಟರ್ಗೆ ಏರ್ ಏ- ಹೆಚ್ಚಿಗೆ ಮಾಡಿದ್ರೆ, ಅಂದ್ರೆ ಫೈರ್ ಸೇಫ್ಟಿಯನ್ನ ರೂಲ್ಸ್ ಅನ್ನ, ನಾರ್ಮ್ ಗಳನ್ನ ಹೆಚ್ಚಿಗೆ ಮಾಡಿದ್ರೆ ನಾವು ವೈದ್ಯಕೀಯ ಕ್ಷೇತ್ರದಲ್ಲಿ.